ಕಾರ್ಯಕ್ರಮ ನೀಡುತ್ತಿದ್ದೆ ಇಂಡೋನೇಷ್ಯಾದಲ್ಲಿ. ಅಪ್ಪು ಸರ್ ಬರ್ತ್ಡೇಗೆ ಒಂದಿನ ಹಿಂದೆ ನಾವು ಕಾರ್ಯಕ್ರಮ ಕೊಡ್ಬೇಕಾದ್ರೆ ಕನ್ನಡಿಗರಷ್ಟೇ ಅಲ್ಲ, ಬೇರೆ ಭಾಷೆ ತೆಲುಗುನವರು, ತಮಿಳವರು ಎಲ್ಲರೂ ಈ ಹಾಡನ್ನು ಹಾಡ್ತಾ ಇದ್ರು.
ಆಹಾ.
ನಾನು ಸೊ ಹಾಗಾಗಿ ಅಂಥ ಒಂದು ವ್ಯಕ್ತಿತ್ವವನ್ನು ಈ ಹಾಡಿನ ಮೂಲಕ ಅವರು ತಮ್ಮ ಪದಗಳಲ್ಲಿ ವರ್ಣಿಸಿದ್ದಾರೆ.
ನಿಜ.
ನನ್ನ ಯಾವುದೋ ಜನ್ಮದ ಪುಣ್ಯ, ನಾನು ಇದಕ್ಕೆ ಒಂದು ಕಂಠವಾಗಿ ನಿಂತಿದ್ದೇನೆ. ಬಟ್ ನೀವು ಹೇಳ್ದಂಗೆ ಹೊಸಪೇಟೆ ಜನತೆ ಅಪ್ಪು ಸರ್ಗೆ ಅವ್ರು ಇಟ್ಟಿರುವಂತಹ ಪ್ರೀತಿಯ, ಬಹುಶಃ ಅದಕ್ಕೇನೆ ಅಪ್ಪು ಸರ್ಗೆ ಈ ಜಾಗ ಅಂದ್ರೆ ಬಹಳ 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 ಅವರ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಜಾಗ ಹೊಸಪೇಟೆ.
ಸೊ ನೈಸ್. ಬಹಳ ಇಷ್ಟ, ಬಹಳ ಇಷ್ಟ.
ಅಲ್ಲಿ ನಮ್ಮ ಯುವ ಚಿತ್ರದ ಈ ಒಂದು ಸಮಾರಂಭ ಏನಿದೆ ನಡೆಯೋದು ಬಹಳ ಶ್ರೇಷ್ಠ ಅಂತ ನನಗನ್ಸುತ್ತೆ. Thank you so much ಇಲ್ಲಿನ ಜನತೆ. ಈ ಮೂಲಕ ನಾಡಿನ ಜನತೆಗೆ ನಾನು ಕೇಳೋದೇನು ಅಂದ್ರೆ, ಇದು ನಾನು ಯುವ ಸರ್ಗೆ ಹೇಳ್ತಾ ಇದ್ದೆ, ಸರ್ ಬೇರೆಯವ್ರಿಗೆ ಇದು ಕರಿಯರ್, ನಿಮಗಿದು ಕರಿಯರ್ ಅಲ್ಲ, ನಿಮಗೆ ಜವಾಬ್ದಾರಿ. ಒಬ್ಬ ಹೀರೋ ಅಂದ್ರೆ ಇದೊಂದು it's a career, but for him it's not just a career, it's a responsibility which he is doing so beautifully. ಮತ್ತೊಮ್ಮೆ ಅವರಿಗೆ ಮತ್ತೆ ಇಡೀ ಪರಿವಾರಕ್ಕೆ ನನ್ನ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನು ಹೇಳ್ತಾ, ಹೊಸಪೇಟೆ ಜನತೆ.